ಸಂಪುಟ ಸರ್ಕಸ್ ಬಹಳ ಜೋರಾಗಿ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಶಾಸಕರುಗಳು ಕೂಡ ಈಗ ಒಂದು ಲಾಬಿಯನ್ನ ಮಾಡುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ನಂಗೆ ನನ್ಗೆ ಮಂತ್ರಿ ಸ್ಥಾನ ಬೇಕು ಬೇಕು ಅಂತ ಹೇಳಿ ಹೈಕಮಾಂಡ್ ಮೊರೆ ಹೋಗುವ ಪ್ರಯತ್ನಗಳು ಕೂಡ ಆಗ್ತಾ ಇರೋದನ್ನ ನೋಡ್ತಾ ಇದೀವಿ. ಅದೇ ರೀತಿಯಾಗಿ ಮಂತ್ರಿ ಆಗಿಯೇ ಅಧಿವೇಶನಕ್ಕೆ ಹೋಗುವ ಆಸೆ ಇದೆ, ಸಿಎಂ ಕೊಟ್ಟ ಮಾತನ್ನ ಉಳಿಸಿಕೊಳ್ಳುವ ಭರವಸೆ ಇದೆ ಅಂತ ಹೇಳಿ ನ್ಯೂಸ್ ಏಟೀನ್ಗೆ ಸಚಿವ ಆಕಾಂಕ್ಷಿಯಾಗಿರುವ ಆರ್ ಶಂಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಂತ್ರಿಯಾಗಿಯೇ ನಾನು ಅಧಿವೇಶನಕ್ಕೆ ಹೋಗ್ತೀನಿ ಅನ್ನುವಂತಹ ಆಸೆ ಈಗಲೂ ನನ್ನ ಹತ್ರ ಇದೆ. ಆರು ತಿಂಗಳಿಂದ ನೋವು ತಿಂದ್ಕೊಂಡಿದ್ದೀನಿ, ಬೆಂಬಲಿಗರು ನೋವನ್ನ ಅನುಭವಿಸುವಂತಾಗಿದೆ. ನನ್ನ ನೋವು ಸಿಎಂ ಯಡಿಯೂರಪ್ಪ ಅವರಿಗೆ ಗೊತ್ತಿದೆ. ಎರಡು ದಿನಗಳ ಒಳಗೆ ಸಂಪುಟ ವಿಸ್ತರಣೆ ಮಾಡುವ ಭರವಸೆ ಇದೆ, ಮಂತ್ರಿಯಾಗೇ ಅಧಿವೇಶನಕ್ಕೆ ಹೋಗುವ ಆಸೆ ಇದೆ ಅಂತ ಹೇಳಿ ನ್ಯೂಸ್ ಏಟೀನ್ಗೆ ಸಚಿವಾಕಾಂಕ್ಷಿ ಆರ್ ಶಂಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಸಿಎಂ ಯಡಿಯೂರಪ್ಪ ಅವರು ನಮ್ಮ ನಾಯಕರು, ಅವರಿದ್ರೆ ಮಾತ್ರ ಬಿಜೆಪಿ ಪಕ್ಷಕ್ಕೆ ಅನುಕೂಲ ಅಂತ ಹೇಳಿ ಬಿಎಸ್ವೈ ನಾಯಕತ್ವ ಬದಲಾಗಲ್ಲ ಅಂತಾನು ಹೇಳಿದ್ದಾರೆ ಆರ್ ಶಂಕರ್. ಅವ್ರ ಜೊತೆ ಮಾತನಾಡಿದರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವ ಚಿದಾನಂದ ಪಟೇಲ್. ಈ ಸಂದರ್ಭದಲ್ಲಿ ಆರ್ ಶಂಕರ್ ಹೇಳಿದ್ದೇನು ನೋಡಿ.
ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ಬಿಜೆಪಿ ಸರ್ಕಾರ ಅಸ್ತಿತ್ವಕ್ಕೆ ಬರಲು ಸಚಿವ ಸ್ಥಾನ ಮತ್ತು ಶಾಸಕ ಸ್ಥಾನವನ್ನು ತ್ಯಾಗ ಮಾಡಿ ಇದೀಗ ಎಂ ಎಲ್ ಸಿ ಕೂಡ ಆಗಿ ಕಳೆದ ಆರು ತಿಂಗಳಾದರೂ ಕೂಡ ಸಚಿವ ಸ್ಥಾನಕ್ಕಾಗಿ ಚಾತಕ ಪಕ್ಷಿಯಂತೆ ಕಾಯ್ತಿರುವಂಥ, ಇವತ್ತು ಅಥವಾ ನಾಳೆ ಆಗುತ್ತೆ ಎಂಬ ಒಂದು ನಿರೀಕ್ಷೆಯಲ್ಲಿರ್ತಕ್ಕಂಥ ಆರ್ ಶಂಕರ್ ನಮ್ಮ ಜೊತೆ ಇದ್ದಾರೆ. ಒಟ್ಟಾರೆ ಈ ಸಚಿವ ಸಂಪುಟ ವಿಸ್ತರಣೆ ಅಥವಾ ಪುನರಚನೆ ಈ ಎಲ್ಲದರ ಬಗ್ಗೆ ಮಾತನಾಡಲು ಖುದ್ದು ಆರ್ ಶಂಕರ್ ಅವರಿದ್ದಾರೆ. ಬನ್ನಿ ಅವ್ರನ್ನೇ ಮಾತನಾಡ್ಸೋಣ. ಸರ್, ಎಲ್ಲ ಒಂದ್ ಕಡೆ ಅಧಿವೇಶನಗೂ ಮುಂಚೆ ನೀವು ಸಚಿವರಾಗಿ ವಿಧಾನಸಭೆಗೆ ಕಾಲಿಡ್ತೀರಾ ಅನ್ನೋ ಭರವಸೆ ಇದೆಯಾ?
ನಾವಂತೂ ಮಾನ್ಯ ಮುಖ್ಯಮಂತ್ರಿಗಳನ್ನ ಬಳಿ ಅಧಿವೇಶನಕ್ಕೆ ಮುನ್ನೆ ನಮ್ಮನ್ನು ಮಂತ್ರಿ ಮಾಡ್ತೀವಿ ಅಂತಕ್ಕಂಥ ಮಾತು ತಾವು ಹಿಂದೆ ಏನು ಹೇಳಿದರೆ ಅದನ್ನು ಅಧಿವೇಶನಕ್ಕೆ ಮುಂಚೆ ಮಾಡಿ ಅಂತಕ್ಕಂಥ ಮನವಿಯನ್ನು ಮಾಡಿದ್ದೀವಿ. ಅದರಂತೆ ಮಾಡೋಣ ಅಂತಕ್ಕಂಥ ಭರವಸೆ ನೀಡಿದ್ದಾರೆ.
ಸರ್, ಎಲ್ಲ ಒಂದ್ ಕಡೆ ನೀವು ಆಕ್ಚುಲಿ ಅದೊಂದು ತಾಳ್ಮೆ ಅಷ್ಟು ಸುಲಭ ಅಲ್ಲ ಇಷ್ಟು ದಿನ ಇರುವಂಥದ್ದು. ನೀವೆಲ್ಲ ಒಂದ್ ಕಡೆ ತ್ಯಾಗ ಮಾಡಿದ್ದೀರಾ. ಆರಂಭದಲ್ಲಿ ಯಡಿಯೂರಪ್ಪ ಅವರು ಬಹಳಷ್ಟು ಸ್ಟ್ರಾಂಗ್ ಇದ್ರು, ಈಗ ಎಲ್ಲವೂ ಕೂಡ ಹೈಕಮಾಂಡ್ ನಿರ್ಧಾರ ಮಾಡ್ತಿರುವಂಥದ್ದೇ. ಎಲ್ಲ ಒಂದ್ ಕಡೆ ನಿಮಗೆ ಇದು ಲೇಟ್ ಆಗ ಕಾರಣ ಆಗ್ತಿದೆಯಾ ಅನ್ಸುತ್ತಾ?
ಇಲ್ಲ, ಇದೆಲ್ಲ ಕೊರೋನಾ ಮತ್ತು ನೆರೆ ಇವೆಲ್ಲ ಆದ ಕಾರಣ ಎಲ್ಲ ತಡ ಆಗಿದೆ, ಖಂಡಿತ ಇಲ್ಲ ಅಂತ ಹೇಳ್ತಾ ಇಲ್ಲ. ನಾವು ಅಧಿವೇಶನಕ್ಕೆ ಯಾಕಂದರೆ ಮಂತ್ರಿಯಾಗಿದ್ದಂಥವರು ಅಧಿವೇಶನಕ್ಕೆ ಮುಂಚೆ ನಮ್ಮನ್ನು ತಾವು ಮಾತು ಕೊಟ್ಟಂತೆ ಮಾಡಿ ಅಂತಕ್ಕಂಥ ಮನವಿಯನ್ನು ಮಾಡಿದ್ದೀವಿ. ಅದಂತೆ ಅವರು ಒಪ್ಕೊಂಡಿದ್ದಾರೆ. ಇನ್ನೂ ಇದೆ ಅಧಿವೇಶನಕ್ಕೆ ಇನ್ನೂ ಎರಡು ಮೂರು ದಿನ ಬಾಕಿ ಇದೆ. ನಾಳೆ ಅಥವಾ ಭಾನುವಾರ ಮಾಡಿದ್ರು ಮಾಡ್ಬೋದು ಅಂತಕ್ಕಂಥ ನಿರೀಕ್ಷೆಯಲ್ಲೇ ನಾವಿದ್ದೀವಿ.
ಆರ್ ಶಂಕರ್ ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಆರಂಭವಾಗುವಂಥ ವಿಧಾನಸಭೆ ಅಧಿವೇಶನಕ್ಕೆ ಮಂತ್ರಿಯಾಗಿಯೇ ಕಾಲಿಡ್ಬೇಕನ್ನೋದು ತಮ್ಮ ಆಕಾಂಕ್ಷೆ ಮತ್ತು ಬಯಕೆ ಆಗಿದೆ.
ನೂರಕ್ಕೂ ನೂರು.
ಖಂಡಿತ.
ಒಂದು ವೇಳೆ ಅಧಿವೇಶನಕ್ಕೂ ಮುನ್ನ ನೀವು ಸಚಿವರಾಗಿ ಆಗಲಿಲ್ಲ ಅಂತ ಹೇಳಿದ್ರೆ ಎಲ್ಲೊಂದು ಕಡೆ ಅಧಿವೇಶನಕ್ಕೆ ನೀವು ತಾವು ಬರ್ತೀರೋ ಅಥವಾ ಗೈರಾಗ್ತೀರೋ?
ಇಲ್ಲ, ಅವೆಲ್ಲ ಈಗ ಅಪ್ರಸ್ತುತ ಇದು. ಮೊನ್ನೆ ಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇಟ್ಟು ನಾವು ಮಾಡ್ತೇವೆ, ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸದಲ್ಲಿದ್ದೇವೆ, ಮಾಡ್ತಾರೆ ಅಂತಕ್ಕಂಥ ಭರವಸೆಯಲ್ಲಿ ಕಾಯ್ತಾ ಇದ್ದೀವಿ ನಾವು.
ಮತ್ತೆ ಮುಖ್ಯಮಂತ್ರಿಗಳನ್ನ ಅಧಿವೇಶನ ಸಂದರ್ಭದಲ್ಲಿ ಭೇಟಿಯಾಗಿ ತಾವು ತಮ್ಮ ಡಿಮ್ಯಾಂಡ್ ಅನ್ನ, ಅಂದ್ರೆ ತಮಗಾಗ್ತಕ್ಕಂಥ ನ್ಯಾಯವನ್ನ ಮತ್ತೆ ಕ್ಲೈಮ್ ಮಾಡ್ಕೋತೀರಾ?
ಇಲ್ಲ, ಅದು ನಾವು ಭಾಳ ಸರಿ ಏನು ಒತ್ತಡನೇ ಏರಲಿಲ್ಲ. ಯಾಕಂದರೆ ನಾವು ಕೇಳಿರೋದು ಒಂದೆರಡು ಬಾರಿ ಅಷ್ಟೇ. ಮಾನ್ಯ ಮುಖ್ಯಮಂತ್ರಿಗಳೇ ಇದರ ಬಗ್ಗೆ ಅವ್ರ ಗಮನದಲ್ಲಿದೆ. ಅವ್ರು ನೂರಕ್ಕೆ ನೂರು ಯಾವಾಗ ಹೋದ್ರು ನಾವು ಕೇಳೋಕ್ಕೆ ಮುಂಚೆನೇ ಅವರೇ ಏನು ಮಾಡ್ತೀವಪ್ಪ ಶಂಕರ್ ಅಂತಲೇ ಹೇಳ್ತಾರೆ. ಹಾಗಾಗಿ ನಾವು ಅವ್ರ ಒತ್ತಡನೂ ಇದುವರೆಗೂ ನಾವು ಏರಲಿಲ್ಲ. ಮೊನ್ನೆ ನಾವು ಚ ಇದು ಯಾಕೋ ಎರಡು ಮೂರು ಸಾರಿ ಮುಂದಕ್ಕೆ ಹೋಗಿದ್ದರಿಂದ ನಾವು ಅತಿ ಶೀಘ್ರದಲ್ಲಿ ಮಾಡಿ ಅಂತಕ್ಕಂಥ ಮನವಿ ಮಾಡಿದ್ದು. ನಾವು ವರಿಷ್ಠನ ಭೇಟಿಯಾಗಿ ಬಂದು ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅದರಂತೆ ನಾವು ಕಾಯ್ತಾ ಇದ್ದೀವಿ ಅಷ್ಟೇ. ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಅವ್ರು ಹೇಳಿದ ಭರವಸೆ ಮೇಲೆ ನಿಂತಿದ್ದೀವಿ.
ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಬಗ್ಗೆ ಬಹಳಷ್ಟು ದೊಡ್ಡ ಚರ್ಚೆ ಆಗ್ತಿದೆ, ರಾಷ್ಟ್ರ ಮಟ್ಟದಲ್ಲಿ ಸ ಸುದ್ದಿ ಆಗ್ತಿದೆ, ಸದ್ದಾಗ್ತಿದೆ. ಎಲ್ಲೊಂದ್ ಕಡೆ ಈ ನಾಯಕತ್ವ ಬದಲಾವಣೆ ಅನ್ನೋದ್ರಿಂದಲೇ ಎಲ್ಲೊಂದ್ ಕಡೆ ಲೇಟ್ ಆಗ್ತಿದೆ ನಿಮ್ಗಳಿಗೆ.
ಅದು ನಮ್ಗೆ ಬದಲಾವಣೆ ಅಂತಕ್ಕಂಥದ್ದು ನಮಗೇನು ಅನ್ನಿಸ್ತಾ ಇಲ್ಲ. ಯಾಕಂದರೆ ಯಡಿಯೂರಪ್ಪನವ್ರ ನಾಯಕತ್ವದ ಮೇಲೆ ವಿಶ್ವಾಸ ಇಟ್ಟು ನಾವು ಸರ್ಕಾರ ತಂದಿದ್ದೀವಿ, ವಿಷಯ ಇಲ್ಲ.
ಎಲ್ಲೊಂದ್ ಕಡೆ ಯಡಿಯೂರಪ್ಪ ನಾಯಕತ್ವ ಇದ್ರೆ ಮುಂದೆ ಪಕ್ಷಕ್ಕೆ ಇನ್ನೂ ಅನುಕೂಲ ಅನ್ನೋದು ತಾವು ಹೇಳ್ತಿದ್ದೀರಾ.
ಖಂಡಿತ ಖಂಡಿತ
ಅದು ಯಾವ ಮಟ್ಟಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀರಾ?
ಇಲ್ಲ. ಈಗಾಗಲೇ ನೋಡಿ, ಕಳೆದ ಎಂ ಪಿ ಚುನಾವಣೆಯಲ್ಲಿ ಸುಮಾರು ಇಪ್ಪತ್ತೈದು ಸ್ಥಾನಗಳನ್ನು ರಾಜ್ಯದಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಎಲ್ಲ ಸಂದರ್ಭದಲ್ಲೂ ಎಲ್ಲ ಸ್ಥಳೀಯ ಚುನಾವಣೆಗಳಲ್ಲೆಲ್ಲ ಬಿ ಜೆ ಪಿನೇ ಹೆಚ್ಚಿಗೆ ಬರ್ತಕ್ಕಂಥದ್ದು. ಇವ್ರ ನಾಯಕತ್ವ ಎಲ್ಲರ ಒಂದು ಒಂದು ಒಗ್ಗೂಡಿಸ್ಕೊಂಡು ಹೋಗ್ತಕ್ಕಂಥ ನಾಯಕರಾಗಿದ್ದಾರೆ. ಹಾಗಾಗಿ ಇವ್ರನ್ನ ಬದಲಾವಣೆ ಮಾಡ್ತಾರೆ ಅಂತಕ್ಕಂಥದ್ದು ವಿಶ್ವಾಸ ಇರಲಿಲ್ಲ.
ಅಂದ್ರೆ ಯಡಿಯೂರ್ ಯಡಿಯೂರಪ್ಪ ನಾಯಕತ್ವಕ್ಕೆ ತಾವು ಕೂಡ ಬೆಂಬಲವನ್ನು ಕೊಡ್ತೀರಾ?
ನೂರಕ್ಕೆ ನೂರು ಅವ್ರ ನಾಯಕತ್ವಕ್ಕೆ ನಾವೆಲ್ಲ ಒಟ್ಟಾಗಿ ಬಂದು ಬೆಂಬಲವನ್ನು ಹದಿನೇಳು ಜನ ಹದಿನೆಂಟು ಜನ ಕೊಟ್ಟಿರ್ತಕ್ಕಂಥದ್ದು. ಮೊನ್ನೆ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಯಾಗಿ ಇರಬೇಕು, ಅವರ ನಾಯಕತ್ವದಲ್ಲಿ ಕೇಂದ್ರದಲ್ಲೂ ಸರ್ಕಾರ ಇದೆ, ಉತ್ತಮ ಆಡಳಿತ ಈ ರಾಜ್ಯಕ್ಕೆ ಬೇಕು ಅಂತಕ್ಕಂಥ ನಿರೀಕ್ಷೆಯಲ್ಲೇ ನಾವೆಲ್ಲ ಒಟ್ಟಿಗೆ ತೀರ್ಮಾನ ತಗೊಂಡು ಇದನ್ನು ಮಾಡಿರ್ತಕ್ಕಂಥದ್ದು.
ಕೊನೆಯದಾಗಿ ಸರ್, ನಿಮ್ಮ ರಾಣೆಬೆನ್ನೂರು ಕ್ಷೇತ್ರ ಜನತೆಗೆ, ನಿಮ್ಮ ಫಾಲೋವರ್ಸ್ಗೆ, ನಿಮ್ಮ ಆಪ್ತರಿಗೆ ನೀವು ಏನು ಹೇಳಲಿಕ್ಕೆ ಇಚ್ಛೆ ಬಯಸ್ ಇಚ್ಛೆ ಪಡ್ತೀರಾ? ಯಾಕಂತೇಳಿ ಈಗ ಈ ಹಿಂದೆ ಆಪರೇಷನ್ ಕಮಲದಿಂದ ಬಂದಂಥವ್ರು ಎಲ್ಲರೂ ಸಚಿವರಾಗಿದ್ದಾರೆ, ಒಳ್ಳೊಳ್ಳೆ ಹುದ್ದೆಗಳನ್ನ ತೆಗೆದುಕೊಂಡಿದ್ದಾರೆ. ನಿಮಗೆ ಇನ್ನೂ ಕೂಡ ಆ ಭಾಗ್ಯ ದಕ್ಕಿಲ್ಲ. ಹಾಗಾಗಿ ಅವರು ಬಹಳಷ್ಟು ನಿರೀಕ್ಷೆಯಲ್ಲಿದ್ದಾರೆ. ನಿರೀಕ್ಷೆಯಲ್ಲಿದ್ದಂಥವರಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಈಗಾಗಲೇ ಭಾಳಷ್ಟು ತಾಲೂಕಿನ ಜನತೆ ಭಾಳ ನೋವನ್ನು ಅನುಭವಿಸ್ತಾ ಇದ್ದಾರೆ. ಎಲ್ಲ ಒಂದು ಕಡೆ ಅವರು ನಮ್ಮಷ್ಟೇ ನೋವು ಅವ್ರಿಗೂ ಆಗಿದೆ. ಹಾಗಾಗಿ ಆದಷ್ಟು ಶೀಘ್ರವಾಗಿ ನಮ್ಮ ಮುಖಂಡರು ಮಂತ್ರಿಯಾಗಿ ಬರ್ತಾರೆ, ನಮಗೂ ಕೆಲಸ ಕಾರ್ಯಗಳಾಗ್ತವೆ ಅಂತಕ್ಕಂಥ ನಿರೀಕ್ಷೆಯಲ್ಲಿದ್ದಾರೆ. ಅವರು ಸ್ವಲ್ಪ ತಾಳ್ಮೆಯಿಂದ ಇರಬೇಕು ಅಂತ ಮನವಿ ಮಾಡ್ತೀನಿ.
ಅಂದರೆ ನಿಮಗಾಗಿರ್ತಕ್ಕಂಥ ನೋವು ಅವ್ರಿಗೂ ಕೂಡ ಆಗಿದೆ ಅನ್ನೋದನ್ನ ನೀವು ವ್ಯಕ್ತಪಡಿಸ್ತೀರಾ?
ನೂರಕ್ಕೆ ನೂರು ಅವ್ರು ನಮಗಿಂತ ಹೆಚ್ಚಾಗಿ ಅವ್ರಿಗೆ ಜಾಸ್ತಿ ಆಗಿದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕು. ಕೂಲಿ ಕೂಡಿ ಬರ್ತಾ ಸಂದರ್ಭ ಒದಗಿ ಬಂದಿದೆ, ಸ್ವಲ್ಪ ತಾಳ್ಮೆಯಿಂದ ಇರಿ ಅಂತ ಮನವಿ ಮಾಡ್ತೀನಿ.
ನಿಮ್ಮ ನೋವು ಬಿ ಎಸ್ ಯಡಿಯೂರಪ್ಪನವ್ರಿಗೆ ಗೊತ್ತಾಗಿದೆಯಾ?
ಖಂಡಿತ. ಪಾಪ ಅವ್ರು ಹೋದಾಗೆಲ್ಲ ನಮ್ಗೆ ಹೇಳ್ತಾರೆ, ಖಂಡಿತ ಮಾಡ್ತೀನಿ ಮಾಡ್ತೀನಿ ಅಂತಕ್ಕಂಥದ್ದು. ಅವರು ನಾವು ಕೇಳೋಕ್ಕೆ ಮುಂಚೆನೇ ಮೊನ್ನೆ ಮುಖ್ಯಮಂತ್ರಿಗಳೇ ಹೇಳ್ತಾರೆ, ನಾನು ಕಾಲಕ್ಕೆ ಕೂಡಿ ಬರಬೇಕು ಅಂತ ಹೇಳಿ. ಮನವಿ ಅಷ್ಟೇ ನಾವು ಮಾಡಿದ್ದೀವಿ, ಮಾಡ್ತಾರೆ. ಯಾಕಂದ್ರೆ ನಿರೀಕ್ಷೆ, ಯಾಕಂದರೆ ಇನ್ನೂ ಇದೆ, ನಾಳೆನೂ ಮಾಡ್ಬೋದು, ಭಾನುವಾರನೂ ಮಾಡ್ಬೋದು. ಹಾಗಾಗಿ ಭಾಳಷ್ಟು ಸಂಡೆ ಮಾಡಿರ್ತಕ್ಕಂಥ ನಿದರ್ಶನಗಳು ಇದ್ದಾವೆ. ಹಾಗೆ ಇದನ್ನು ಮಾಡೋದು ದೊಡ್ಡ ವಿಚಾರ ಅಲ್ಲ. ಬಂದರೆ ಮಾನ್ಯ ಮುಖ್ಯಮಂತ್ರಿಗಳು ಹೈಕಮಾಂಡ್ ಸೂಚನೆ ಕೊಟ್ಟರೆ ಇದು ಅರ್ಧ ಗಂಟೆ ಕೆಲಸ ಅಷ್ಟೇ ಮಾಡ್ತಾರೆ.
ಇವಿಷ್ಟು ಆರ್ ಶಂಕರ್ ಅವರ ಭರವಸೆಯ ಮಾತುಗಳು. ಅವರು ಎಲ್ಲೊಂದು ಕಡೆ ಹೈಕಮಾಂಡ್ ಮುಖ್ಯಮಂತ್ರಿಗಳಿಗೆ ಅನುಮತಿ ಕೊಟ್ಟರೆ ನಾಳೆ ಅಥವಾ ನಾಡಿದ್ದು ಕೂಡ ಮಾಡ್ತಾರೆ. ಈ ಇದುವರೆಗೂ ಕೂಡ ನಾನು ತುಂಬ ನೋವನ್ನು ತಿಂದ್ಕೊಂಡಿದ್ದೀನಿ, ನಮ್ಮ ಜನತೆ ನನ್ನನ್ನು ಫಾಲೋವರ್ಸ್ ಕೂಡ ನೋವನ್ನು ತಿಂದ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲ ಒಂದು ಕಡೆ ತಾನು ಆದಷ್ಟು ಬೇಗ ಸಚಿವರಾಗುವ ಭರವಸೆ ಇದೆ ಎಂಬ ಮಾತನ್ನು ಹೇಳ್ತಲೇ ರಾಜ್ಯದಲ್ಲಿ ಯಡಿಯೂರಪ್ಪ ನಾಯಕತ್ವ ಕೂಡ ತಮ್ಮ ಬೆಂಬಲವನ್ನು ಘೋಷಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ರಾಘವೇಂದ್ರ ಆಚಾರ್ ಜೊತೆ ಚಿದಾನಂದ್ ಪಟೇಲ್, News eighteen Kannada, Bengaluru.
ಇವಿಷ್ಟೇ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ news eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.